ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ವೆಜಿಟೇಬಲ್ ಬಿರಿಯಾನಿ ಮಾಡಿದ್ದೆ. ಆ್ಯಕ್ಚುಲಿ ಇವಾಗ ಬಿರಿಯಾನಿ ಅಂದರೆ ಎಲ್ಲ ಗ್ರೀನ್ ಇರುತ್ತೆ, ರೆಡ್ ಇರುತ್ತೆ, ಇಲ್ಲ ವೈಟ್ ಇರುತ್ತೆ. ಬಟ್ ನಾನು ಇವತ್ತು ಸ್ವಲ್ಪ ಬ್ರೌನ್ ಕಲರಾಗಿ ಮಾಡಿದ್ದೆ. ಅದನ್ನೇ ಹೇಗೆ ಮಾಡಿದ್ದೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ, ಕೊನೆವರೆಗೂ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ವೀಡಿಯೋ ನೋಡಬೇಡಿ. ಇವತ್ತು ನಾನು ವೆಜಿಟೇಬಲ್ ಬಿರಿಯಾನಿಗೆ ಏನೇನು ಹಾಕಿದ್ದೆ ಮತ್ತು ಯಾವ ರೀತಿ ಮಾಡಿದ್ದೆ ಅಂತ ತೋರಿಸ್ತೀನಿ. ಮೊದಲಿಗೆ 2 ಈರುಳ್ಳಿನ ನಾನು ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದರೊಟ್ಟಿಗೆ ಪುದೀನ ಹಾಕಿದ್ದೀನಿ, 10ರಿಂದ 15 ಎಲೆಗಳು ಹಾಕಿರೋದು. ಮತ್ತು ಸ್ವಲ್ಪ ಆಯಿಲ್ ಜಾಸ್ತಿ ತೊಗೊಂಡಿದ್ದೀನಿ, 5ರಿಂದ 6 ಟೇಬಲ್ ಸ್ಪೂನ್ಗಿಂತನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಆಯಿಲು. ಯಾಕೆಂದರೆ ವೆಜಿಟೇಬಲ್ ಬಿರಿಯಾನಿ ಮಾಡಬೇಕಾದ್ರೆ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಅದರೊಟ್ಟಿಗೆ ನಾನು 1 ಟೇಬಲ್ ಸ್ಪೂನ್ ನಾನು ಸೋಂಪು ಕಾಳು ಹಾಕ್ತಾಯಿರೋದು. ಇದಿಷ್ಟು ಇವಾಗ ಫ್ರೈ ಆಗ್ತಾ ಇರಲಿ. ಅಷ್ಟರೊಳಗಡೆ ನಾನು ಮಸಾಲೆಗೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ಮಸಾಲೆಗೆ ಬಂದು ನಾನು ಪುದೀನ ತೊಗೊಂಡಿದ್ದೀನಿ. ಪುದೀನಾನು ಮತ್ತು ಕೊತ್ತಂಬರಿ ಎರಡನ್ನೂ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಕೊತ್ತಂಬರಿ ನೀವು ರುಬ್ಬಕ್ಕಾದರೂ ಹಾಕ್ಬೋದು, ಇಲ್ಲ ಬೇಡ ಒಗ್ಗರಣೆಗೆ ಹಾಕ್ತೀನಿ ಅಂದರೆ ಕೆಲವೊಬ್ಬರು ಒಗ್ಗರಣೆಗೂ ಹಾಕೋದಕ್ಕೆ ಇಷ್ಟಪಡ್ತಾರೆ. ನಾನು ಇಲ್ಲಿ ಬಂದು ಒಗ್ಗರಣೆ ಮತ್ತು ರುಬ್ಬೋದಕ್ಕೆ ಎರಡಕ್ಕೂ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ 10ರಿಂದ 12 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬಂದು ನಾನು ತುಂಬ ಚಿಕ್ಕ ಚಿಕ್ಕ ತೊಗೊಂಡಿರೋದು, ಯಾಕೆ ಅಂದರೆ ಸ್ವಲ್ಪ ಖಾರಕ್ಕೆ ಚಿಲ್ಲಿ ಪೌಡ್ರನ್ನ ಹಾಕ್ತೀನಿ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಚಿಕ್ಕ ಚಿಕ್ಕದಾಗಿರೋ ತೊಗೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿರೋದು ನಾನು. ಇದರಲ್ಲಿ ಒಂದು ವಿಶೇಷ ಇದೆ, ಬ್ರೌನ್ ಕಲರ್ ಅಂತ ಮುಂಚೆನೇ ಹೇಳಿದ್ದೀನಿ. ಅದು ಯಾವ ರೀತಿ ಬ್ರೌನ್ ಕಲರ್ ಬಂದಿದೆ ಅನ್ನೋದನ್ನ ಹೇಳ್ತೀನಿ. ಅದಕ್ಕೆ ಹೇಳಿದ್ದು ದಯವಿಟ್ಟು ಕೊನೆವರೆಗೂ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ವೀಡಿಯೋ ನೋಡಬೇಡಿ. ಅದರೊಟ್ಟಿಗೆ ಚಿಕ್ಕ ಚಿಕ್ಕದು 2 ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಪಲಾವು ಬಿರಿಯಾನಿ ಈ ರೀತಿ ಎಲ್ಲ ಮಾಡಬೇಕಾದ್ರೆ ರುಬ್ಬೋದಕ್ಕೆ ಯಾರೂ ಈರುಳ್ಳಿ ಹಾಕಲ್ಲ, ಬಟ್ ಈರುಳ್ಳಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಇದಕ್ಕೆ ಟೊಮೊಟೊ ಹಾಕ್ತಾಯಿಲ್ಲ ನಾನು. ಈಗ ನಾನು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಈರುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡು ರುಬ್ಕೊಳ್ತೀನಿ ಇವಾಗ. ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ನಾನು ಆಗಲೇ ಅಲ್ಲಿ ತೋರ್ಸೋಕ್ಕಾಗಲಿಲ್ಲ, ಇವಾಗ ಅದಕ್ಕೆ ತೋರಿಸಿದ್ದು. ಕರಿಬೇವೆಲ್ಲ ಹಾಕಿ ರುಬ್ಕೊಳ್ತಾ ಇರೋದು. ಈಗ ಮಸಾಲೆ ರೆಡಿ ಆಗೋಷ್ಟರೊಳಗೆ ನಾನು ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಬಂದು ಪಲಾವ್ ಮಸಾಲ ಹಾಕ್ಕೊಳ್ತಿದ್ದೀನಿ. ನಾನು ಕೆಲವೊಂದು ಟೈಮು ಹೇಗೆ ಅನಿಸುತ್ತೋ ಹಾಗೆ ಕೆಲವೊಂದು ಟೈಮು ಪಲಾವ್ ಮಸಾಲೆ ಎಲ್ಲ ಹಾಗೆ ಹಾಕ್ತೀನಿ, ಇಲ್ಲ ಕೆಲವೊಂದು ಟೈಮು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತೀನಿ. ಇವತ್ತು ಚಿಕ್ಕ ಚಿಕ್ಕ ಟೇಬಲ್ಸಲ್ಲಿ 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿರೋದು. ಕಂಪಲ್ಸರಿ ನಾನು ಪಲಾವ್ ಮಸಾಲೆ ಎಲ್ಲ ಡೈರೆಕ್ಟ್ ಹಾಕೋದಕ್ಕೆ ಸ್ವಲ್ಪ ಕಡಿಮೆನೇ, ಯಾವುದಕ್ಕಾದ್ರೂ ಬೇಕು ಆ ಪಲಾವ್ ಎಲೆದು ಆ ಫ್ಲೇವರ್ ಹಾಗೆ ಇರಬೇಕು ಎಲೆ ಸಮೇತ ಅನ್ನೋದಕ್ಕೋಸ್ಕರ ಅಂದರೆ ಅಷ್ಟೇ ನಾನು ಡೈರೆಕ್ಟ್ ಹಾಕ್ತೀನಿ, ಇಲ್ಲ ಪಲಾವ್ ಪೌಡ್ರನ್ನೇ ಜಾಸ್ತಿ ನಾನು ಯೂಸ್ ಮಾಡೋದು. ಈಗ ತರಕಾರಿ ಬಂದು ನಾನು ಹಸಿ ಬಟಾಣಿ ಆಲ್ಮೋಸ್ಟ್ ಒಂದು 1/4 kg ತೊಗೊಂಡಿದ್ದೀನಿ, ಕ್ಯಾರೆಟ್ 2 ಮತ್ತು ಬೀನ್ಸು 10ರಿಂದ 15 ತೊಗೊಂಡಿದ್ದೀನಿ, ಕಡಿಮೆನೇ ತೊಗೊಂಡಿಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಜಾಸ್ತಿನೇ ತೊಗೊಂಡಿದ್ದೀನಿ ಬೀನ್ಸು ಕ್ಯಾರೆಟ್ಗಿಂತ. ನನಗೆ ಹಸಿ ಬಟಾಣಿ ತುಂಬಾ ಇಷ್ಟ. ಪಲಾವು ಮತ್ತು ಟೊಮೆಟೊ ಬಾತು ಈ ರೀತಿ ಎಲ್ಲ ಹಾಕಿ ಹಸಿ ಬಟಾಣಿ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಅದರೊಟ್ಟಿಗೆ 2 ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಆದರೂ ಚಿಕ್ಕ ಚಿಕ್ಕದಾಗಿರೋದು ಆಲೂಗೆಡ್ಡೆ ಮತ್ತು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅದನ್ನು. ತರಕಾರಿ ಇಷ್ಟನ್ನು ನಾನು ಎಲ್ಲ ತೊಳೆದು ಇಟ್ಕೊಂಡು ಇವಾಗ ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ಮತ್ತು ಇನ್ನೊಂದು ನಾನು ಟೊಮೊಟೊ ಯಾವುದೇ ಕಾರಣಕ್ಕೂ ಹಾಕ್ಕೊಳ್ತಾ ಇಲ್ಲ, ಯಾಕೆಂದರೆ ಟೊಮೊಟೊ ಇಲ್ಲದೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿರೋದು.
ನಾನು ಕಾಲು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರು ಮತ್ತು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು ತಗೊಂಡಿದ್ದೀನಿ. ಚಿಲ್ಲಿ ಪೌಡ್ರು ಬಂದು ನಾನು ಟೇಸ್ಟಿಗೆ ಅಂತ ಹಾಕ್ತಾ ಇರೋದು, ಬೇಕಾದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಅದು ಯಾಕೆ ಅಂದರೆ ನಾನು ಮುಂಚೆನೇ ಹೇಳಿದೆ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಚಿಕ್ಕ ಚಿಕ್ಕದು ಹಾಕ್ಕೊಂಡಿದ್ದೆ, ಖಾರ ಜಾಸ್ತಿ ಆಗುತ್ತೆ ಅಂತ. ಧನಿಯಾ ಪೌಡ್ರು ಅಷ್ಟೇ, ನಾನು ಟೀ ಟೇಬಲ್ ಸ್ಪೂನಲ್ಲಿ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ತಿರೋದು. ತುಂಬಾ ಮಸಾಲೆ ಎಲ್ಲ ಕಡಿಮೆ ಇಟ್ಟು ಮಾಡ್ತಾ ಇರೋದು. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ಸಪೋರ್ಟ್ ಮಾಡಿ. ಯಾಕೆಂದರೆ ಇತ್ತೀಚೆಗೆ ಸ್ವಲ್ಪ ಡೈಲಿ ವೀಡಿಯೋ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ವೀಕ್ಲಿ 2 ಡೇಸ್ ಆಗ್ತಿರೋದು ವೀಡಿಯೋನ. ಯಾಕೆಂದರೆ ತುಂಬ ಎಡಿಟ್ ಮಾಡೋದು ತುಂಬ ಕಣ್ಣು ಬರ್ತಿದೆ ನನಗೆ. ಅದಕ್ಕೋಸ್ಕರ ಜಾಸ್ತಿ ವೀಡಿಯೋ ಹಾಕೋದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಮುಂಚೆಲ್ಲ ರೆಗ್ಯುಲರಾಗಿ ವೀಡಿಯೋ ಹಾಕ್ತಾಯಿದ್ದೆ. ಅದು ತಮ್ನೈಲ್ ಮಾಡಿ ಎಡಿಟ್ ಮಾಡಿ ಹಾಕೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ವೀಡಿಯೋನ ಆದಷ್ಟು ವಾರಕ್ಕೆ ಎರಡೇ ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರ್ಯಾರು ನೋಡ್ತಾಯಿದ್ದೀರಾ ಸಪೋರ್ಟ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಮಸಾಲೆ ಎಲ್ಲ ಹಾಕಿ ನಾನು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ, ಏಕೆಂದರೆ ತರಕಾರಿ ಬೇಯಬೇಕಲ್ಲ, ಅದಕ್ಕೋಸ್ಕರ ಬೇಯಿಸ್ಕೋತೀನಿ. ಇವಾಗ ಇದಕ್ಕೆ ನಾನು ರುಬ್ಕೊಂಡಿದ್ದೀನಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಬೇಸಿಗೆಗಂತೂ ನಾನು ಆಲ್ಮೋಸ್ಟ್ ಖಾರ ಮತ್ತು ಸ್ಪೈಸಿ ಏನು ತಿನ್ನಬಾರ್ದಂತ ತುಂಬಾ ಕಡಿಮೆ ಮಾಡಿ ಮಾಡ್ತಿರೋದು. ಇದಕ್ಕೂ ಕೂಡ ಅಷ್ಟೇ, ತುಂಬಾ ಮಸಾಲೆ ಕಡಿಮೆ ಇತ್ತು. ಇವಾಗ ಇದನ್ನು ನಾನು ಮಸಾಲೆ ಮತ್ತು ತರಕಾರಿ ಒಟ್ಟಿಗೆ ಒಂದೆರಡು ನಿಮಿಷ ಬೇಯಿಸ್ಕೋತೀನಿ. ಏಕೆಂದರೆ ಅದು ಆಯಿಲ್ ಬಿಡಬೇಕಿಲ್ಲ, ಹಸಿ ಹಸಿ ಇರುತ್ತೆ. ಇವಾಗ ಚೆನ್ನಾಗಿ ತರಕಾರಿ ಮತ್ತು ಮಸಾಲೆ ಎಲ್ಲ ಆಯಿಲ್ ಬಿಟ್ಟಿದೆ, ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾನು ಇವತ್ತು ಬಾಸುಮತಿ ರೈಸೇ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 2.5 ಗ್ಲಾಸ್ ತೊಗೊಂಡಿದ್ದೀನಿ. ಮೀಡಿಯಮ್ ಗ್ಲಾಸ್ ಇದೆ ಅದರಲ್ಲಿ, ಯಾಕೆ 4 ಜನಕ್ಕೆ ಆಗುವಷ್ಟು ಮಾಡ್ತಿರೋದಲ್ವ, ಅದಕ್ಕೋಸ್ಕರ. ಬಾಸುಮತಿ ರೈಸ್ ಅಂದರೆ ಬಿರಿಯಾನಿ ಈ ರೀತಿ ಮಾಡಿದಾಗ ಅಷ್ಟೇ ಬಾಸುಮತಿ ರೈಸ್ ಹಾಕ್ತೀನಿ ನಾನು. ಮಾಮೂಲಿ ನಾರ್ಮಲಾಗಿ ಮಾಡಬೇಕು ಅಂದರೆ ನಾನು ಮಾಮೂಲಿ ಅಕ್ಕಿನೇ ಮಾಡೋದು, ಪಲಾವು ಆ ರೀತಿ ಎಲ್ಲ ಮಾಡ್ಬೇಕಾದ್ರೆ. ಆ್ಯಕ್ಚುಲಿ ನನಗೆ ಬಾಸುಮತಿಗಿಂತ ಮಾಮೂಲಿ ರೈಸೇ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಬಿರಿಯಾನಿ ಈ ರೀತಿ ಮಾಡ್ಬೇಕಾದ್ರೆ ಅದು ಹಾಕ್ಬೇಕಲ್ಲ ಅನ್ನೋದಕ್ಕೋಸ್ಕರ ಹಾಕಿ ಮಾಡೋದು. ಅದಕ್ಕೆ ನಾನು 1 ಕಪ್ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಯಾಕೆಂದರೆ ಟೊಮೊಟೊನೂ ಹಾಕ್ತಾಯಿಲ್ಲ, ಏನೂ ಇಲ್ಲ, ಮೊಸರು ನಿಂಬೆಹಣ್ಣು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಬ್ರೌನ್ ಕಲರು ಆಲ್ಮೋಸ್ಟ್ ನಾನು ಮುಂಚೆನೇ ಹೇಳಿದೆ, ಗ್ರೀನು ಇಲ್ಲ, ವೈಟು ಇಲ್ಲ, ರೆಡ್ಡು ಇಲ್ಲ, ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ ಬಿರಿಯಾನಿ ಅಂತೇಳಿ. ಏನಕ್ಕೆ ಅಂದರೆ ನಾನು ಒಗ್ಗರಣೆ ಹಾಕಬೇಕಾದ್ರೆ ಈರುಳ್ಳಿನ ಸಪ್ರೇಟ್ ಆಯಿಲಲ್ಲಿ ಫ್ರೈ ಮಾಡಿ ಆಮೇಲೆ ಮತ್ತೆ ಎಣ್ಣೆಗೆ ಹಾಕ್ಕೊಂಡಿದ್ದು, ಬ್ರೌನ್ ಕಲರ್ ಬರಲಿ ಅನ್ನೋದಕ್ಕೋಸ್ಕರನೇ. ಬಟ್ ಇವತ್ತು ಆ ರೀತಿ ಮಾಡಿದ್ದಕ್ಕೆ ಈರುಳ್ಳಿನ ಸಪ್ರೇಟು ಆಯಿಲಲ್ಲಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ನಾನು ಫ್ರೈ ಮಾಡಿ ಆಮೇಲೆ ಎತ್ತಿ ನಾನು ಕುಕ್ಕರಿಗೆ ಒಗ್ಗರಣೆಗೆ ಹಾಕ್ಕೊಂಡಿದ್ದು ಆಯಿಲ್ ಒಟ್ಟಿಗೆ. ಇಲ್ಲಿ ಒಬ್ಬೊಬ್ಬರು ಬಿರಿಯಾನಿಗೆ ಲಾಸ್ಟಿಗೆ ಹಾಕ್ತಾರೆ ಆ ರೀತಿ ಆಯಿಲಲ್ಲಿ ಆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡು. ಬಟ್ ನಾನು ಒಗ್ಗರಣೆಗೆ ಹಾಕಿ ಮಾಡಿದ್ದೆ, ಅದಕ್ಕೋಸ್ಕರ ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ಲಾಸ್ಟಿಗೆ ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಫೈನಲಿ ಇವಾಗ ಆಗಿದೆ, ಸೂಪರಾಗಿ ಬಂದಿತ್ತು ಮಾತ್ರ. ನಾನು ಅದಕ್ಕೆ ಹೇಳಿದ್ದು ಗ್ರೀನ್ ಕಲರು ಅನ್ನೋದಕ್ಕಿಂತ ಆ ರೀತಿ ಆನಿಯನ್ನ ನಾವು ಎಲ್ಲ ಇನ್ನೇನು ಮುಚ್ಚಳ ಮುಚ್ಚಬೇಕಾದ್ರೆ ಆ ರೀತಿ ಆಯಿಲಲ್ಲಿ ಫ್ರೈ ಮಾಡಿ ಹಾಕೋದಕ್ಕಿಂತ, ಇಲ್ಲ ಒಬ್ಬೊಬ್ಬರು ದಮ್ ಬಿರಿಯಾನಿಗೆಲ್ಲ ಆ ರೀತಿ ಹಾಕ್ತಾರೆ. ಬಟ್ ಈ ರೀತಿ ಆಯಿಲ್ಗೆ ಈರುಳ್ಳಿನ ನಾವು ಚೆನ್ನಾಗಿ ಫ್ರೈ ಮಾಡಿ ಒಗ್ಗರಣೆಗೆ ಹಾಕಿದರೆ ಸಖತ್ತಾಗಿರುತ್ತೆ ಟೇಸ್ಟು. ದಯವಿಟ್ಟು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡೋದಕ್ಕೆ ಹೇಳಿ. ಅಷ್ಟು ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ವಾಚ್ ಮಾಡಿ. ನಾನು ಇವತ್ತು ಬಂದು ಇದಕ್ಕೆ ಮೊಸರು ಬಜ್ಜಿ ಮಾಡಿದ್ದೆ.
ಯಾವಾಗಲೂ ಒಂದೇ ಥರ ಬಿರಿಯಾನಿ ಇಲ್ಲ ಒಂದೇ ಥರ ಪಲಾವ್ ಮಾಡೋದಕ್ಕೆ ಈ ರೀತಿ ಟ್ರೈ ಮಾಡೋಣ ನೋಡೋಣ ಅಂತ ಮಾಡಿದೆ. ಬಟ್ ಇವಾಗ ಟೊಮೊಟೊ ಹಾಕಿದೆ, ಆಯಿಲಲ್ಲಿ ಸಪ್ರೇಟ್ ಈರುಳ್ಳಿ ಫ್ರೈ ಮಾಡಿ ಮಾಡಿರೋದಕ್ಕೆ ಅಂತೂ ಸಖತ್ತಾಗಿ ಬಂದಿತ್ತು. ನಮ್ಮ ಮನೇಲೂ ಕೂಡ ಸಿಕ್ಕಾಪಟ್ಟೆ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತ ಹೇಳಿ. ಏನೋ ಒಂದೊಂದು ರೀತಿ ಸ್ಪೆಷಲಾಗಿ ಹಾಕೋಣ ಅನ್ನೋದಕ್ಕೋಸ್ಕರ ಆ ರೀತಿ ಏನೋ ಒಂದು ಮಾಡಬೇಕು ಅಂತ ಮಾಡ್ತೀನಿ. ಫೈನಲ್ ಇವಾಗ ರೆಡಿಯಾಗಿದೆ. ಯಾರ್ಯಾರು ಮತ್ತೆ ನಾನು ಹೇಳ್ತಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. Thank you for watching.